ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಪ್ರೇಮ ಮತ್ತು ಕಾವ್ಯ ಮನೆಯನ್ನು ಪ್ರವೇಶಿಸಿದ್ದಾಗಿದೆ. ಪ್ರವೇಶಿಸ್ತಾ ಇದ್ದಂತೆ ಶುರುವಾಗಿದೆ ಇಲ್ಲಿ ಪ್ರೇಮ ಮತ್ತು ಕಾವ್ಯಗೆ ದೊಡ್ಡ ಆಘಾತ. ಆಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರೇಮ ಹೂಡಿದಂಥ ಆ ಒಂದು ಪ್ಲ್ಯಾನ್ ವರ್ಕೌಟ್ ಆಗಿದೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ರಾಮ್ ಟ್ರ್ಯಾಪ್ ಆಗಿದ್ದಾನೆ. ಶ್ರೀರಾಮ ಟ್ರ್ಯಾಪ್ ಆಗಿದ್ದು ಇಲ್ಲಿ ಸ್ನೇಹ ಕುಸ್ತೋಗಿದ್ದಾಳೆ. ಜೊತೆಗೆ ಈ ಕಡೆ ಮಹೇಶ್ವರಿಯವರು ಕೂಡ ನನ್ನ ಮಗನ ಮದುವೆ ಯಾವುದೇ ಕಾರಣಕ್ಕೂ ಆ ದಡ್ಡಿ ಜೊತೆ ಆಗಬಾರ್ದು, ನನ್ನ ಮನೆ ಸೊಸೆ ಏನೇ ಇದ್ರೂ ಸ್ನೇಹನ ಅಂತ ಹೇಳಿ ಸಾಕಷ್ಟು ರೀತಿಯಲ್ಲಿ ಮದುವೆ ನಿಲ್ಲಿಸೋಕೆ ಟ್ರೈ ಮಾಡ್ತಾರೆ. ಆದರೂ ಕೂಡ ಇಲ್ಲಿ ಶ್ರೀರಾಮ್ ತನ್ನ ದೊಡ್ಡಮ್ಮನ ಮಾತಿಗೆ ಯಾವುದೇ ಕಾರಣಕ್ಕೂ ಕೂಡ ನಾನು ಹಿಂದೆ ಸರಿಯೋಕ್ಕಾಗೋದಿಲ್ಲ, ಅವರ ನಿರ್ಧಾರನೇ ನನ್ನ ನಿರ್ಧಾರ, ಅವರ ನಿರ್ಧಾರಕ್ಕೆ ನನ್ನ ಸಮ್ಮತಿ ಇದೆ ಅಂತ ಹೇಳ್ತಾರೆ. ಇಲ್ಲಿ ಶ್ರೀರಾಮ್ ಮದುವೆಯನ್ನ ಒಂದು ಕಾನೂನಿನ ಮುಖಾಂತರ ನಿಲ್ಲಿಸಬೇಕು ಅಂದ್ರೆ ಇಲ್ಲಿ ಶ್ರೀರಾಮ್ ಅದಕ್ಕೆ ಒಪ್ಕೋಬೇಕಾಗತ್ತೆ. ಆದ್ರೆ ಇಲ್ಲಿ ಶ್ರೀರಾಮ ತಲೆ ತಗ್ಸಿ ಸೈಲೆಂಟ್ ಆಗಿ ಈ ಒಂದು ಮದುವೆಗೆ ಒಪ್ಪಿಗೆಯನ್ನ ಸೂಚಿಸಿರುವುದರಿಂದ ಯಾರು ಏನೇ ಮಾಡಿದ್ರು ಮದುವೆಯನ್ನ ನಿಲ್ಲಿಸೋಕ್ಕಾಗೋದಿಲ್ಲ. ಅದೇ ಕಾರಣಕ್ಕೆ ಇಲ್ಲಿ ಸ್ನೇಹ ತಂದೆಯ ಇನ್ಫ್ಲೂಯೆನ್ಸ್ ಕೂಡ ವರ್ಕ್ ಆಗ್ತಾ ಇಲ್ಲ. ಆದ್ರೆ ಇಲ್ಲಿ ಸ್ನೇಹ ತಂದೆ ಪ್ರೇಮಾಗೆ ಕಾಲ್ ಮಾಡೋದ್ರ ಮುಖಾಂತರ ಆಕೆಯನ್ನ ಹೆದರಿಸಿ ಬೆದರಿಸಿ ಮದ್ವೆ ನಿಲ್ಸೋಕೆ ಟ್ರೈ ಮಾಡ್ತಾರೆ. ಮದ್ವೆ ಆಗ್ಬೇಕು ಅಂತ ಹೇಳಿ ಪಣ ತೊಟ್ಟು ಇಷ್ಟೆಲ್ಲ ಮಾಡಿರ್ತಕ್ಕಂಥ ಪ್ರೇಮ ಜಸ್ಟ್ ಇಲ್ಲಿ ಸ್ನೇಹ ಅಪ್ಪನ ಮಾತಿಗೆ ಹೆದರ್ಕೋತಾಳ? ಖಂಡಿತ ಇಲ್ಲ. ತನ್ನ ರಾಮನನ್ನ ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ರಾಮನನ್ನೇ ಟ್ರ್ಯಾಪ್ ಮಾಡಿದವಳು ಇಲ್ಲಿ ಪ್ರೇಮ. ತನ್ನ ತಂಗಿಯ ಬದುಕನ್ನೇ ಬಲಿ ಕಟ್ಟೋಳು ಪ್ರೇಮ. ಆದ್ರೆ ಈಗ ಸ್ನೇಹ ತಂದೆ ಹೇಳಿದ್ರು ಅನ್ನೋ ಕಾರಣಕ್ಕೆ ಹಿಂದೆ ಸರಿತಾಳ? ಖಂಡಿತ ಇಲ್ಲ. ಟಕ್ಕರ್ ಕೊಟ್ಟಿದ್ದೆ ಕೊನೆಗೂ ಇಲ್ಲಿ ಪ್ರೇಮ ಹಸಮಣೆ ಏರೇ ಬಿಟ್ಲು. ಆದ್ರೆ ಇಲ್ಲಿ ಸ್ನೇಹ ತನ್ನ ಪ್ರೀತಿಯನ್ನ ನಾನು ದಕ್ಕಿಸ್ಕೋಬೇಕು, ತನ್ನ ಪ್ರೀತಿಯನ್ನ ಬಿಟ್ಟು ಇರೋಕ್ಕಾಗುವುದಿಲ್ಲ, ಏನಾದ್ರೂ ಮಾಡಿ ಆಂಟಿ ಅಂತ ಹೇಳಿ ಮಹೇಶ್ವರಿಯವರನ್ನ ಕೇಳಿದಾಗ ಇಲ್ಲಿ ಮಹೇಶ್ವರಿಯವರು ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ಈ ಒಂದು ಪ್ಲಾನ್ ಪ್ರಕಾರವಾಗಿ ನೀನು ನಡ್ಕೋ ಅಂತ ಹೇಳ್ತಾರೆ. ಪ್ಲಾನ್ ಏನಾಗಿತ್ತು ಅಂತ ಗೊತ್ತಿಲ್ಲ, ಬಟ್ ಆ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಮಂಟಪದೆಡೆಗೆ ಬರ್ತಾರೆ ಮಹೇಶ್ವರಿ ಸ್ನೇಹ. ಆದರೆ ಅವರು ಬರೋಕ್ಕೂ ಮುನ್ನನೇ ಅಲ್ಲಿ ರಾಮ್ ಪ್ರೇಮ ಕುತ್ತಿಗೆಗೆ ತಾಳಿ ಕಟ್ಟಾಗಿರತ್ತೆ. ಕೊನೆಗೂ ಇಲ್ಲಿ ಸ್ನೇಹ ತನ್ನ ರಾಮನನ್ನ ಕಳ್ಕೋತಾಳೆ. ಕುಸ್ತು ಹೋದಂತ ಆಕೆ ಅಲ್ಲಿಂದ ಬೇಜಾರು ಮಾಡಿಕೊಂಡು ಹತ್ಕೊಂಡು ಹೋಗ್ಬಿಡ್ತಾಳೆ. ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸ್ತಿದ್ದಂಥ ಸ್ನೇಹ ನಿಜವಾಗ್ಲೂ ಕೂಡ ರಾಮನನ್ನ ಪ್ರೀತಿ ಮಾಡ್ತಿದ್ಲು, ಇನ್ನೇನು ಇಂಟೆನ್ಷನ್ ಇಟ್ಕೊಂಡಿದ್ಲೋ ಗೊತ್ತಿಲ್ಲ. ಆಕೆಯ ಸತ್ಯ ಕೂಡ ಬೇರೆನೇ ಇದೆ, ಆಕೆಯ ರಹಸ್ಯ ಕೂಡ ಇದೆ. ಅದು ಇನ್ನೂ ಕೂಡ ರಾಮ್ಗೆ ಗೊತ್ತಿಲ್ಲ. ರಾಮ್ ತುಂಬ ಒಳ್ಳೆ ಹುಡುಗಿ ಅಂತ ಅನ್ಕೊಂಡಿದ್ದಾರೆ. ಇದರ ಹೊರತಾಗಿ ಹೇಳೋದಾದ್ರೆ ಸ್ನೇಹಾಳನ್ನ ತುಂಬ ಪ್ರೀತಿ ಮಾಡಿದಂಥ ರಾಮ್, ಫ್ರೆಂಡ್ ಅಂತ ಅನ್ಕೊಂಡಿದ್ದಂಥ ಪ್ರೇಮ ಒಂದು ಟ್ರ್ಯಾಪ್ಗೆ ಬಿದ್ದು ಆಕೆಯನ್ನ ಮದುವೆ ಆಗಿದ್ದಾರೆ. ಆದ್ರೆ ಮದುವೆ ಆಗ್ಬೇಕಾದ್ರೆ, ತಾಳಿ ಕಟ್ಟಬೇಕಾದ್ರೆ ಮನ್ಸಲ್ಲಿ ಅನ್ಕೋತಿದ್ದಾರೆ, ಎಂದೂ ಪ್ರೇಮ ನಿನ್ಗೆ ಕ್ಷಮೆ ಇಲ್ಲ, ಎಂದು ಕೂಡ ನಾನು ನಿನ್ನನ್ನ ಒಪ್ಕೊಳ್ಳೋದಿಲ್ಲ ಅಂತ ದೊಡ್ಡಮ್ಮಂಗೆ ಹೇಳಿದ್ರು ರಾಮ್. ನಿಮ್ಗೆ ಇವತ್ತು ನಾನು ತಪ್ಪಿತಸ್ಥ ಅಂತ ಅನ್ನಿಸ್ತದೆ, because ಯಾವುದೇ ರೀತಿ ಸಾಕ್ಷಿ ಆಧಾರಗಳು ಇಲ್ಲದೆ ಇರೋದ್ರಿಂದ. ಆದ್ರೆ ನಿಮ್ಗೆ ಒಂದಿನ ಗೊತ್ತಾಗುತ್ತೆ ಪ್ರೇಮ ಎಂಥವಳು, ಪ್ರೇಮ ಏನ್ ಮಾಡಿದ್ಲು ಅನ್ನೋದು ಅಂತ ಹೇಳಿದ್ರು ರಾಮ್. ಕೊನೆಗೂ ತಾಳಿ ಕಟ್ಟಾಯ್ತು. ಪ್ರೇಮಾಗೆ ತಾನು ತನ್ನ ರಾಮನನ್ನ ಪಡ್ಕೊಂಡಂತಹ ಖುಷಿ, ರಾಮನನ್ನ ಪಡ್ಕೊಂಡಂತಹ ಒಂದು ಖುಷಿಯಲ್ಲಿ ಇಲ್ಲಿ ಪ್ರೇಮ ಖುಷಿಯಾಗಿದ್ರೆ ತನ್ನ ಅಕ್ಕನ ಬದುಕು ಹೀಗಾಯ್ತಲ್ಲ ಅಂತ ಹೇಳಿ ಸಂಕಟ ಪಡ್ತಿದ್ದಾಳೆ ಕಾವ್ಯ. ಅವಳ ಬದುಕಿಗಿಂತ ಅವಳ ಅಕ್ಕನ ಬದುಕಿನ ಬಗ್ಗೆನೆ ಯೋಚನೆ ಮಾಡ್ತಿದ್ದಾಳೆ ಕಾವ್ಯ. ಆ ಕಡೆ ಮಾದೇವ್ ಅವರು, ನೀವು ಅನ್ಕೊಂಡಾಗೆ ನನ್ನ ತಮ್ಮ ನಿಮ್ಮ ಅಕ್ಕನ ಕುತ್ತಿಗೆಗೆ ತಾಳಿ ಕಟ್ಟದ್ನಲ್ಲ, ಮದ್ವೆ ಆಯ್ತಲ್ಲ, ಇವಾಗ ಸಮಾಧಾನ ಆಯ್ತಾ ಅಂತ ಕೇಳ್ತಾರೆ. ಅದಕ್ಕೆ ಕಾವ್ಯ ಹೇಳುವುದು, ಮದ್ವೆ ಅನ್ನೋದು ಯಾವತ್ತೂ ಕೂಡ ಫೋರ್ಸ್ಫುಲಿ ಆಗೋದಲ್ಲ, ಇಷ್ಟಪಟ್ಟು ಆಗೋದು. ಆಕೆಯ ಮನವೊಲಿಸಿ ಮದುವೆ ಆಗ್ಬೇಕೇ ಹೊರತು ಈ ಕಡೆ ಫೋರ್ಸ್ ಮಾಡಿ ಮದುವೆ ಆಗ್ಬಾರ್ದು. ಇವತ್ತು ನಿಮ್ಮ ತಮ್ಮ ಮಾಡಿರ್ತಕ್ಕಂತಹ ಒಂದು ಕೆಲಸದಿಂದ ನನ್ನ ಬದುಕು, ನನ್ನ ಅಕ್ಕನ ಬದುಕು, ಇಬ್ಬರ ಬದುಕು ಕೂಡ ನಿಜವಾಗ್ಲೂ ಅಡ್ಡಕತ್ರಿಯಲ್ಲಿ ಸಿಕ್ಕಾಕೊಂಡಂಗಾಗಿದೆ. ಇಬ್ಬರ ಬದುಕು ಕೂಡ ಸರ್ವನಾಶ ಆಗಿದೆ. ಯಾವುದೇ ಕಾರಣಕ್ಕೂ ಇದಕ್ಕೆ ನಿಮ್ಮ ಅಣ್ಣ ತಮ್ಮದಿರು ಇಬ್ರಿಗೂ ಕೂಡ ಕ್ಷಮೆ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕಲ್ಯಾಣಿಯವರು ತನ್ನ ಇಬ್ರು ಮಕ್ಕಳು ಮದುವೆ ಆದ ಖುಷಿಯಲ್ಲಿದ್ದಾರೆ. ನಂತರ ಸಪ್ತಪದಿ ತುಳಿಬೇಕಾಗಿದೆ. ರಾಮ್ ಕೈ ಕೊಡೋಕೆ ಒಪ್ಕೋತಾನೆ ಇಲ್ಲ. ದೊಡ್ಡಮ್ಮ ಹೇಳಿದ ತಕ್ಷಣ ಇಲ್ಲಿ ರಾಮ್ ಪ್ರೇಮ ಜೊತೆ ಸಪ್ತಪದಿಯನ್ನ ತುಳಿತಾರೆ. ತದನಂತರ ದೊಡ್ಡವರ ಆಶೀರ್ವಾದ ತಗೊಳ್ಳಿ ಅಂದಾಗ ತನ್ನ ದೊಡ್ಡಮ್ಮನ ಆಶೀರ್ವಾದ ತಗೊಳಕ್ ಹೋಗ್ತಾರೆ. ನಾನೆಲ್ಲ ಹೆತ್ತಮ್ಮ ಮಹೇಶ್ವರಿ, ಮಹೇಶ್ವರಿಯಲ್ಲಿ ಅವರ ಆಶೀರ್ವಾದ ತಗೋಬೇಕು ಇವರು ಅಂತ ಶ್ರೀನಿವಾಸ್ ಅವ್ರಿಗೆ ಹೇಳಿದಾಗ, ಅಯ್ಯೋ ಅವಳು ಕೋಪ ಮಾಡ್ಕೊಂಡು ಎಲ್ಲಿರ್ತಾಳೋ, ಅವಳು ನಿಜವಾಗ್ಲೂ ಆಶೀರ್ವಾದ ಮಾಡ್ತಾರ ಅಂತ ಹೇಳ್ತಾರೆ. ಹೋಗಿ ಕರ್ಕೊಂಡ್ ಬನ್ನಿ ಶ್ರೀನಿವಾಸ್ ಅಂತ ಹೇಳ್ತಾರೆ. ಕೊನೆಗೂ ಶ್ರೀನಿವಾಸ್ ಅವರು ತಮ್ಮ ಹೆಂಡತಿ ಹತ್ರ ಬಂದು, ಏನಿದು ಇಲ್ಲಿ ಕೂತಿದ್ಯಾ, ನಡಿಯಲ್ಲಿ ಮಕ್ಳಿಗೆ ಆಶೀರ್ವಾದ ಮಾಡು ಅಂದಾಗ, ಯಾವ ಮದ್ವೆನು ನಾನ ಮದ್ವೆ ಒಪ್ಕೋತೀನಿ ಅಂತ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಅವಳು ನನ್ನ ಸೊಸೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆ ದಡ್ಡಿನ ನನ್ನ ಮಗನ್ಗೆ ಕಟ್ಟಿದ ತಕ್ಷಣ ಅವಳು ನನ್ನ ಮನೆ ಸೊಸೆ ಆಗಿ ನನ್ನ ಮಗನ ಹೆಂಡತಿ ಆಗ್ಬಿಡ್ತಾಳ. ನೀವು ಆ ಕಲ್ಯಾಣಿ ಅವ್ರ ಮಾತನ್ನ ಒಪ್ಕೊಂಡು ಸೊಸೆ ಅಂತ ಒಪ್ಕೋಬಹುದು, ಆದ್ರೆ ನಿಮ್ಗೆ ಆ ಕಲ್ಯಾಣಿ ಅವ್ರ ಮಾತು ವೇದವಾಕ್ಯ ಆಗಿರ್ಬೋದು, ಆದ್ರೆ ನನಗಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಾನು ಅವಳನ್ನ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಶ್ರೀನಿವಾಸ್ ಅವ್ರು ಬರ್ತಾರೆ. ಎಲ್ಲಿ ಮಹೇಶ್ವರಿ ಶ್ರೀನಿವಾಸ್ ಅಂತ ಹೇಳಿ ಕಲ್ಯಾಣಿ ಅವರು ಕೇಳಿದಾಗ ಅವಳು ಬರ್ಲಿಲ್ಲ ಅಂತ ಹೇಳ್ತಾರೆ. ನೀವೇ ಆಶೀರ್ವಾದ ಮಾಡ್ಬಿಡಿ ಅಂದಾಗ ಈ ಕಡೆ ನಾಲ್ವರಿಗೂ ಕೂಡ ಕಲ್ಯಾಣಿ ಅವರೇ ಆಶೀರ್ವಾದವನ್ನ ಮಾಡ್ತಾರೆ ತನ್ನ ಮಕ್ಕಳಿಗೆ. ತದನಂತರ ಅವರ ಅಪ್ಪ ಅಮ್ಮನ ಆಶೀರ್ವಾದ ತಗೊಳ್ಳಿ ಅಂತಾರೆ ಶ್ರೀನಿವಾಸ್. ಅವರ ಆಶೀರ್ವಾದ ತಗೊಳ್ಳಿ ಅಂತಾರೆ. ಎಲ್ಲರ ಆಶೀರ್ವಾದವನ್ನ ಕೂಡ ತಗೋತಾರೆ. ಮಕ್ಕಳೇ, ಕಲ್ಯಾಣಿ ಮನೆಗೆ ಸೊಸೆಯಾಗಿ ಹೋಗ್ತಿದ್ಯಾ, ಖಂಡಿತ ಕಲ್ಯಾಣಿ ನಿನ್ನನ್ನು ಮಕ್ಕಳಿಗಿಂತ ತುಂಬ ಚೆಂದ ನೋಡ್ಕೋತಾರೆ ಅಂತ ಹೇಳಿ ಅಪ್ಪ ಆಶೀರ್ವಾದ ಮಾಡ್ತಾರೆ. ಇಲ್ಲಿ ಅಮ್ಮಂಗೆ ಚಿಂತೆ ಆಗ್ಬಿಟ್ಟಿದೆ, ಇವತ್ತೇ ಮಹೇಶ್ವರಿಯವರು ಆಶೀರ್ವಾದ ಮಾಡಲಿಲ್ಲ, ಮನೆಗೆ ಹೋದ್ಮೇಲೆ ನನ್ನ ಮಕ್ಳ ಕತೆ ಏನಾಗ್ಬೋದು ಅಂತ. ನೀನೇನು ಯೋಚನೆ ಮಾಡಬೇಡ, ಅಲ್ಲಿ ಕಲ್ಯಾಣಿ ಇದ್ದಾಳೆ, ಮಕ್ಳಿಗಿಂತ ತುಂಬ ಚೆಂದ ನೋಡ್ಕೋತಾಳೆ ಅಂತ ಅಪ್ಪ ಹೇಳ್ತಾರೆ. ಕೊನೆಗೂ ಇಲ್ಲಿ ರಾಮ್ ಮತ್ತು ಪ್ರೇಮ, ಕಾವ್ಯ ಹಾಗೆ ಮಹಾದೇವ್ ನಾಲ್ವರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಹೊಸ್ಲು ಶಾಸ್ತ್ರ ಮಾಡಬೇಕಾಗಿದೆ ಅಂತ ಹೇಳ್ತಾರೆ. ಹೌದು, ಮಹೇಶ್ವರಿಯಲ್ಲಿ ಅಂತ ಶ್ರೀನಿವಾಸ್ ಅವ್ರನ್ನ ಕೇಳಿದಾಗ ಅವಳು ಕೋಪ ಬಂದರೆ ಪಕ್ಕದ ಮನೇಲಿ ಹೋಗಿ ಕೂತಿರ್ತಾಳೆ, ಗೊತ್ತಿಲ್ವಾ ಅದಕ್ಕೆ ನಿಮಗೆ, ಬಿಡಿ ಅವಳು ಬರದೇ ಇದ್ರೆ ಏನಂತ ಅಂತಾರೆ. ನಂತರ ತಮ್ಮ ಮಗಳನ್ನ ಹೋಗಿ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊ ಅಂತ ರಾಣಿಗೆ ಹೇಳಿದ್ದೆ, ಹೋಗ್ಬಿಟ್ಟು ಹೊಸ್ಲಿ ಶಾಸ್ತ್ರಕ್ಕೆ ಎಲ್ಲವನ್ನ ಕೂಡ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಹೊಸ್ಲಿ ಶಾಸ್ತ್ರಕ್ಕೆ ಎಲ್ಲವನ್ನ ಕೂಡ ತಗೊಂಡು ಬಂದು ಆರತಿ ತೆಗೆದು ಸೇರನ್ನ ಇಡ್ತಾರೆ ಹೊಸ್ಲಿನ ಮೇಲೆ. ಈ ಕಡೆ ಪ್ರೇಮಾಳನ್ನೇ ನೋಡಿ ಸಿಟ್ಟಾಗ್ತಿದ್ದಾರೆ ರಾಮ್. ತದನಂತರ ಮೊದಲು ಈ ಮನೆ ಸೊಸೆ ಕಾವ್ಯ ನೀನಮ್ಮ, ಮೊದಲು ನೀನು ಈ ಮನೆ ಹೊಸ್ಲು ತೊಳಿಬೇಕು ಅಂತ ಹೇಳಿ ಮುಂದೆ ಬನ್ನಿ ಇಬ್ರು ಅಂದಾಗ ಕಾವ್ಯ ಪಾಪ ದಡಬಡ ಅಂತ ಬರ್ತಾರೆ. ನಂತರ ಮಾದೇವ ಬನ್ನಿ ಬಾ ನೀನು ಅಂತ ಹೇಳಿ ನಿಲ್ಲಿಸ್ತಾರೆ. ಇಬ್ರಿಗೂ ಕೂಡ ಆರತಿ ಮಾಡಿದ್ದೆ. ಕಾವ್ಯ ಸೇರನ್ನ ಒದ್ದು ಇಷ್ಟ ಇಲ್ದಿರೋ ರೀತಿ ಮನೆಗೆ ಎಂಟ್ರಿ ಕೊಡ್ತಾರೆ. ತದನಂತರ ಇಲ್ಲಿ ಪ್ರೇಮ ಮತ್ತೆ ರಾಮನನ್ನ ಬನ್ನಿ ಅಂತ ಹೇಳಿದ್ರೆ ಪ್ರೇಮ ಮಾತ್ರ ಬರ್ತಾಳೆ, ರಾಮ್ ಬರೋದಿಲ್ಲ. ಏನ್ ಮಾಡ್ತಿದ್ಯಾ ರಾಮ್, ನೀನು ಕೂಡ ಬಾ ಅಂತ ಹೇಳಿ ಕರೆದು ನಿಲ್ಲಿಸ್ತಾರೆ. ನಂತರ ಹೊಸ್ಲು ಸೀರೆನ ಒದಿತಿದ್ದಾಗೇನೆ ಪ್ರೇಮ ರಾಮ್ ಹಾಗೆ ಒಳಗಡೆ ಕೋಪದಲ್ಲಿ ಹೋಗ್ಬಿಡ್ತಾರೆ. ಗೊತ್ತಾಗತ್ತೆ ಇಲ್ಲಿ ಪ್ರೇಮ ಏನು ಯೋಚನೆ ಮಾಡಬೇಡ ಅಮ್ಮ, ಖಂಡಿತ ಎಲ್ಲ ಒಳ್ಳೇದಾಗತ್ತೆ, ನನ್ನ ಮಗ ನಿನಗೆ ಹೇಳ್ದೆ ತಾಳಿ ಕಟ್ತಾ ಅಂತ ಬೇಜಾರು ಮಾಡ್ಕೋಬೇಡ ನಿಮ್ಮೇಲಿರೋ ಪ್ರೀತಿಗೆ ಅಂತ ಹೇಳ್ತಾರೆ ಕಲ್ಯಾಣಿಯವರು. ಈ ಕಡೆ ಪ್ರೇಮ ನಾನು ಇಷ್ಟಪಟ್ಟಿರೋ ಪ್ರೇಮನ ರಾಮನನ್ನ ಮದುವೆ ಆದೆ, ಅಮ್ಮ ಯಾವಾಗಲೂ ಹೇಳ್ತಾಳೆ ಹೋದ ಮನೆಯನ್ನ ಬೆಳಗ್ಬೇಕು ಅಂತ, ಈ ಮನೆ ಬೆಳಗ್ಲಿ ಅಂತ ಹೇಳಿ ನಾನು ಮನೆ ಕಾಲಿಡ್ತಿದ್ದೀನಿ ಅಂತ ಹೊಸ್ಲು ದಾಟಿ ಮನೆ ಒಳಗಡೆ ಪ್ರವೇಶ ಮಾಡ್ತಾಳೆ ಪ್ರೇಮ. ತದನಂತರ ದೇವರ ಮನೆ ದೀಪ ಹಚ್ಚಬೇಕಾಗಿದೆ. ಕಾವ್ಯ ಬಂದು ದೀಪ ಹಚ್ಚಿದ್ಮೇಲೆ ಪ್ರೇಮ ಬಂದು ಹಚ್ಚಬೇಕು. ಬರ್ತಾರಪ್ಪ ಮಹೇಶ್ವರಿಯವರು. ಮಹೇಶ್ವರಿ ಪಾತ್ರ ಬದಲಾಗಿದೆ. ಮಹೇಶ್ವರಿಯವರು ಬಂದಿದೆ, ಏನ್ ದೀಪ ಹಚ್ತಾ ಇದೆಯಾ, ನಾನು ನಿನ್ನನ್ನು ಈ ಮನೆ ಸೊಸೆ ಅಂತ ಅನ್ಕೊಂಡಿದ್ದೀನ, ಈ ಮನೆ ದೀಪ ಹಚ್ಚೋದಕ್ಕೆ ನೀನು ಯಾವತ್ತೂ ನನ್ನ ಮನೆ ಸೊಸೆ ಆಗಲ್ಲ, ನನ್ನ ಮಗನೇ ಹೆಂಡತಿ ಆಗೋದಿಲ್ಲ. ಒಂದ್ ವಿಷಯ ತಿಳ್ಕೊ, ಮದುವೆ ಆಗಿ ನೀನು ಬಂದಿರ್ಬೋದು, ಆದ್ರೆ ಇನ್ನು ನನ್ನಾಟ ಶುರುವಾಗತ್ತೆ, ಹೇಗೆ ನೆಮ್ಮದಿ ಆಗಿರ್ತೀರಾ ನೋಡೇ ಬಿಡ್ತೀನಿ ಅಂತ ಮಹೇಶ್ವರಿ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ. ಖಂಡಿತವಾಗ್ಲೂ ಇಲ್ಲಿ ಕಾವ್ಯ ರಗಡಾಗಿದ್ದಾರೆ. ಕಾವ್ಯ ಖಂಡಿತವಾಗ್ಲೂ ಕೂಡ ತಿರುಗೇಟನ್ನ ಕೊಡೋ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ.